Hello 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 hello, 1 2 3 1 2 3, mic testing. ಆತ್ಮೀಯ ವಿದ್ಯಾರ್ಥಿಗಳೇ, Focus students ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕಳೆದ ಅವಧಿಯಲ್ಲಿ ನಾವೇನು ಮಾಡೀವ್ರಿ, 116ನೇ ಪೇಜ್ನಲ್ಲಿರುವಂತಹ ವಿವರಣೆಯನ್ನು ನೋಡಿವಿ. ಇನ್ನು ಅದರ ಒಳಗಿನ ಲೆಕ್ಕಾಚಾರಗಳು ನೋಡ್ರಿ. ಈ ಲೆಕ್ಕಾಚಾರ ಮಾಡಿ ಈ ಯುಕ್ತಿಯನ್ನು ಸಂಪೂರ್ಣಗೊಳಿಸಿ. ಇವುಗಳನ್ನು ಕಂಡುಹಿಡಿಯಲು ಆರಂಭಿಕ ಮಹಡಿಯಿಂದ ಅಪೇಕ್ಷಿತ ಮಹಡಿ ತಲುಪಲು ಅಗತ್ಯವಾದ ಚಲನೆ ಎಂಬುದನ್ನು ಭಾವಿಸಿ ಅಂತ ಅಂತಾರೆ. ನೀವು ಆಲ್ರೆಡಿ ಬಿಡಿಸಿದ್ರಲ್ಲ ಈ ರೀತಿ. ಇಲ್ಲಿ ಇದನ್ನು ನಾವು ಈ ರೀತಿ ಏನಾಗಿ ಬಿಡಿಸೋನು ಈಸಿ ಆಕೈತಿ ನೋಡ್ರಿ. ಪ್ಲಸ್ ಒಂದು ಐತಿ, ಮೈನಸ. ಇಲ್ಲಿ ನೋಡ್ರಿ, ಮೈನಸ ಮೈನಸ ಮೈನಸ್ ಇಂಟು ಪ್ಲಸ್ ಏನಾಕೈತಿ ರೀ? ಮೈನಸ್ ಆಕೈತಿ. ಮೈನಸ್ ಇಟ್ಟೇನಿ, ಇಲ್ಲಿ 4 ಬರೀತೀನಿ. ಹಾಂ ನೋಡ್ರಿ, ಇನ್ನು ಇಲ್ಲಿ ನೋಡ್ರಿ, ಪ್ಲಸ್ಸ ಮೈನಸ ಮೈನಸ್ ರೀ. ಮೈನಸ್ ಅಂದ್ರೆ 3, 4ರಾಗ 1 ಕಳೆದ್ರೆ 3 ಬರ್ತೈತಿ. 3 ಬತ್ತು. ಇದೇನಾಕೈತಿ? ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್ ಐತಿ, ಮೈನಸ್ ಇಟ್ಟಿವಿ. ಹಂಗಾರೆ ಇಲ್ಲಿ ಏನು ಬರ್ತೈತಿ ರೀ? -3 ಅಂತ ಬರ್ತೈತಿ. ನೀವು ಲೆಕ್ಕ ಮಾಡೋರಿದ್ರೂ ಮಾಡ್ಬೋದು ನೋಡ್ರಿ. ಈ 0 ಇದಕ್ಕಿದ್ದಂಗೆ ಬರೀರಿ. ಇದು ಪ್ಲಸ್ ಮೈನಸ್ ಇಂಟು ಪ್ಲಸ್ ಮಾಡ್ರೆ ಏನಾಕೈತಿ? ಮೈನಸ್ ಆಕೈತಿ, 2 ಬರ್ತೈತಿ. ಇನ್ನು 0 ಒಳಗೆ 2 ಕಳೆದ್ರೆ ಏನಾಕೈತಿ ರೀ? -2ನ ಬರ್ತೈತಿ. -2ಗೆ ಬರ್ತೈತಿ. ಇನ್ನು ನೆಕ್ಸ್ಟ್ ರೀ ನೋಡ್ರಿ, +4 -1 ಅಂತ, -1 ಅಂತ. +4 ಈ ಮೈನಸ ಪ್ಲಸ್ ಏನಾಕೈತಿ? ಮೈನಸ್ ಆಕೈತಿ. ಇದು 1 ಬರ್ತೈತಿ. ಇನ್ನು 4ರಾಗ 1 ಕಳೆದ್ರೆ ಏಟ್ರಿ? 3 ಬರ್ತೈತಿ. ಹಂಗಾರೆ ಇಲ್ಲಿ +3. ಇಲ್ಲಿ ನೋಡ್ರಿ, ಇದು 0, ಇಲ್ಲಿ ಮೈನಸ್ ಐತಿ, ಇಲ್ಲಿ ಮೈನಸ್ ಐತಿ. ಮೈನಸ್ ಮೈನಸ್ ಏನಾಕೈತಿ? ಪ್ಲಸ್ ಆಕೈತಿ. +2 ಅಂದಂಗೆ. 0 + 2 ಅಂದ್ರೆ 2 ಬರ್ತೈತಿ ರೀ. +2 ಬರ್ತೈತಿ. ಇಲ್ಲಿ +2 ಹಾಕ್ರಿ. ಇನ್ನು ನೋಡ್ರಿ ಸರ್, ಇದೇಗ ಹಂಗೆ ಇದೇಗ ಇಲ್ಲಿ -2 ಬರ್ತಿರಲಿ, ಯಾಕಂದ್ರೆ ಇಲ್ಲಿ ಮೈನಸ್ ಐತಿ, ಇಲ್ಲಿ ಪ್ಲಸ್ ಐತಿ. ಪ್ಲಸ್ಸ ಮೈನಸ ಮೈನಸ್ ಬರ್ತೈತಿ. ಅದ್ರ ಸಂಬಂಧ ಇದು -2 ಬಂತು. ಇದು ನೋಡ್ರಿ, ಮೈನಸ್ ಐತಿ, ಮೈನಸ್ ಐತಿ, ಮೈನಸ್ ಮೈನಸ್ ಪ್ಲಸ್ +2 ಬರ್ತೈತಿ. ಇನ್ನು ನೋಡ್ರಿ, +4 ಮೈನಸ್ ಈ ರೀತಿ ಆಗೈತಿ. +4 ಬರ್ಕೋರಿ. ಇದು ಮೈನಸ ಇಂಟು ಮೈನಸ್ ಏನಾಕೈತಿ? ಪ್ಲಸ್ ಆಕೈತಿ ರೀ. +3 ಬರ್ತೈತಿ. ಇನ್ನು 4 3 7 ಬರ್ತೈತಿ. +7, ಇಲ್ಲಿ +7 ಅಂತ ಬರ್ರಿ. ಇನ್ನು -4, ಇಲ್ಲಿ ನೋಡ್ರಿ, ಮೈನಸ ಮೈನಸ್ ಏನಾಕೈತಿ? ಪ್ಲಸ್ ಆಕೈತಿ ರೀ. +3 ಅಂದಂಗೆ. ಇನ್ನು ಮೈನಸ ಪ್ಲಸ್ ಮೈನಸ್ ಆಕೈತಿ. ಅಂದ್ರೆ 4ರಾಗ 3 ಕಳೆದ್ರೆ ಏಟ? 1. ದೊಡ್ಡ ಸಂಖ್ಯೆ ಚಿಹ್ನೆ ಏನೈತಿ? ಮೈನಸ್ ಐತಿ, ಮೈನಸ್ ಇಡಬೇಕು. ಯಾವಾಗೂ ಈ ರೀತಿಯಾಗಿ ಮಾಡಿದ್ವಿ ಅಂದ್ರೆ ನಾವು ದೊಡ್ಡ ಸಂಖ್ಯೆ ಚಿಹ್ನೆ ಏನಿರ್ತೈತಿರಲ್ಲ ಅದನ್ನು ಇಡಬೇಕು. ಇನ್ನು ನೋಡ್ರಿ ನೆಕ್ಸ್ಟ -1, -1 ಇಟ್ರಿ. ಇದು ಮೈನಸ ಪ್ಲಸ್ ಮೈನಸ್ ಆಕೈತ್ರಿ, 2 ಬರ್ತೈತಿ. ಈಗ ನೋಡ್ರಿ, ಇದು ಮೈನಸ, ಇದು ಮೈನಸ, ಮೈನಸ ಮೈನಸ ಪ್ಲಸ್ ಆಕೈತಿ. ಎರಡರಾಗ ಎರಡರಾಗ ಒಂದು ಕೂಡಿಸ್ರೆ 3 ಆಕೈತಿ. ದೊಡ್ಡ ಸಂಖ್ಯೆ ಚಿಹ್ನೆ ಏನೈತಿ? ಮೈನಸ್ ಐತಿ, ಮೈನಸ್ ಇಟ್ರಿ. ಈಗ ನೋಡ್ರಿ, ಇದು -2 ಬರ್ಕೋರಿ, ಇಲ್ಲಿ -3 ಬರತ್ ಬಿಡ್ರಿ. ಇಲ್ಲಿ ನೋಡ್ರಿ, -2, ಇದು ಮೈನಸ ಮೈನಸ್ ಏನಾಕೈತಿ? ಪ್ಲಸ್ ಆಕೈತಿ ರೀ, 2 ಆಕೈತಿ. ಈಗ ನೋಡ್ರಿ, ಪ್ಲಸ್ಸ ಮೈನಸ ಏನು ರೀ? ಮೈನಸ. ಎರಡರಾಗ 2 ಕಳೆದ್ರೆ 0, 0ಗೆ ಏನಿಲ್ಲ, ಚಿಹ್ನೆಗಳು ಇಲ್ಲ. ಮುಂದೆ ನೋಡ್ರಿ ಇನ್ನು -1, ಇಲ್ಲಿ ನೋಡ್ರಿ minus plus minus into plus minus ಆಕೈತಿ ರೀ, -1, ಮೈನಸ ಮೈನಸ ಪ್ಲಸ್ಸ 2 ಆಕೈತಿ. ಮೈನಸ್ ಈಗ ದೊಡ್ಡ ಸಂಖ್ಯೆ ಚಿಹ್ನೆ ಯಾವುದೈತಿ? ಮೈನಸ್ ಐತಿ, ಮೈನಸ್ ಇಟ್ಬಿಡ್ನು. ಇಲ್ಲಿ ಸರಿ ದೊಡ್ಡ ಸಂಖ್ಯೆ ಚಿಹ್ನೆನೇ ಇಲ್ರಲ್ಲ ಅಂತ ಅನ್ಬೋದು ನೀವು. ಎರಡೂ ಸಂಖ್ಯೆ ಒಂದೇ ಅದಾವು, ಅದರ ಸಂಬಂಧ ಏನು ಮಾಡ್ರಿ, ಮೈನಸ್ ಇಟ್ಬಿಡ್ರಿ. ಇನ್ನು ನೋಡ್ರಿ +3 ಐತಿ, ಇಲ್ಲಿ ಮೈನಸ ಮೈನಸ್ ಇಂಟು ಮೈನಸ್ ಏನಾಕೈತಿ, ಪ್ಲಸ್ ಆಕೈತಿ, +3 ಆಕೈತಿ ರೀ. 3 + 3 6 ಆಕೈತಿ, ಪ್ಲಸ್ ಬರ್ತೈತಿ. ಇಲ್ಲಿ ನೋಡ್ರಿ ಇಲ್ಲಿ ಪ್ಲಸ್ ಐತಿ, ಇಲ್ಲಿ ಪ್ಲಸ್ ಐತಿ, ಪ್ಲಸ್ ಇಟ್ರಿಲ್ಲ, ಹಂಗೆ ಇಲ್ಲಿ ಮೈನಸ್ ಐತಿ, ಇಲ್ಲಿ ಮೈನಸ್ ಐತಂದ್ರೆ ಮೈನಸ್ ಇಡಬೇಕು. ಮತ್ತು ಅಂಕಿಗಳು ಅಟ್ಟ ಸೇಮ್ ಇದ್ದಾಗ ಮತ್ತು ಸರ ಇಲ್ಲಿ 3 ಬಂದಿತ್ತು ರೀ, ಇಲ್ಲಿ ಮೈನಸ್ ಇಡ್ತನಂದ್ರೆ ನಡೆಯಂಗಿಲ್ಲ ರೀ. ಇಲ್ಲಿ ಯಾವ ದೊಡ್ಡ ಸಂಖ್ಯೆ ಚಿಹ್ನೆ ಇರ್ತೈತಿಲ್ಲ ಅದನ್ನ ಇಡಬೇಕಾಕೈತಿ. ಇಂದಿನ ಅವಧಿಯಲ್ಲಿ ಇಟ್ಟು ಸಾಕ್ರಿ. ಮುಂದಿನ ಅವಧಿಯಲ್ಲಿ ಮುಂದಿನ ವಿಡಿಯೋಗಳನ್ನು ನೋಡೋಣ. ಧನ್ಯವಾದಗಳು. ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಹೊಸ ಹೊಸ ವಿಡಿಯೋಗಳು ನಿಮಗೂ ದೊರೀತಾವು, ಹಾಗೆಯೇ ನಮ್ಗೆ ಹೊಸ ವಿಡಿಯೋಗಳನ್ನ ಮಾಡೋಕೆ ಪ್ರೋತ್ಸಾಹ ಸಿಗ್ತೈತಿ. ಧನ್ಯವಾದಗಳು.